ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ನೋಡಿ, ಅಲ್ಲಿ ನನ್ನ ಮಗಳು ನಿಂತಿದ್ಲು. ಒಂದು ಜಸ್ಟ್ ಒಂದು ಫೋಟೋ ತಗೊಂಡಿದ್ವಿ ಅಷ್ಟೇ. ಇದು ನವಗ್ರಹ. ನನ್ನ ಮಗಳು ವೀಡಿಯೋ ಮಾಡ್ಕೊಬಂದಿದ್ದಾಳೆ. ಅವಳು ದೇವಸ್ಥಾನಕ್ಕೆ ಹೋಗಿದ್ಲು. ನಮ್ಮ ಮನೇಲಿ ಪೂಜೆ ಇತ್ತು ಶುಕ್ರವಾರ. ನನಗೆ ಹೋಗೋಕ್ಕಾಗಲಿಲ್ಲ. ನನಗೆ ಮನೆಯಲ್ಲಿ ಸ್ವಲ್ಪ ಅಡಿಕೆ ಹರಡೋದಿತ್ತು, ಹಾಗೆಯೇ ಕಾಫಿ ಮೂಟೆ ಮಾಡೋದಿತ್ತು. ಹಾಗಾಗಿ ನಾನು ಹೋಗಲಿಲ್ಲ. ನನ್ನ ಮಗಳು ಹೋಗಿಬಿಟ್ಟು ವೀಡಿಯೋ ಮಾಡ್ಕೊಬರ್ತೀನಿ ಕೊಡಮ್ಮ ಫೋನು ಅಂತ ತೊಗೊಂಡೋಗಿದ್ಲು. ಅವಳು ವೀಡಿಯೋ ಮಾಡ್ಕೊಬಂದಿದ್ದಾಳೆ. ಇವರು ಹೋದಾಗ ದೇವಸ್ಥಾನ ಓಪನ್ ಇರಲಿಲ್ಲ ಅಂತೆ, ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಹೋದವರು ಅವರು ರಾತ್ರಿ ರಾತ್ರಿ ಅಲ್ಲ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದಿದ್ದಾರೆ. ತುಂಬ ಹೊತ್ತು ಅಲ್ಲೇ ಇದ್ದರು. ಹಾಗಾಗಿ ಅವ್ರುಗಳು ಅಲ್ಲೇ ಇರೋದ್ರಿಂದ ತುಂಬ ಹೊತ್ತು ವೀಡಿಯೋಗಳನ್ನು ಶೂಟ್ ಮಾಡ್ಕೊಂಡಿದ್ದಾರೆ. ಅವರಿನ್ನೂ ದೇವಸ್ಥಾನದ್ದು ಓಪನ್ ಮಾಡಿಲ್ಲ. ನೋಡಿ, ನವಗ್ರಹ ಎಲ್ಲ ನಿನ್ನೆ ಪೂಜೆ ಮಾಡಿದ್ದು ಅನಿಸುತ್ತೆ, ಅದೇ ರೀತಿ ಇದೆ. ಓಪನ್ ಮಾಡಾದಮೇಲೆ ತೆಗೆಯೋದು ಬಿಟ್ಟು ಅವಳು ಹೊರಗಡೆಯಿಂದನೇ ಎಲ್ಲ ವೀಡಿಯೋನ ಮಾಡ್ಕೊಂಡಿದ್ದಾಳೆ. ಹಾಗೆಯೇ ನಾವು ನವಗ್ರಹ ಪೂಜೆ ಮತ್ತು ನಾಗರ ಪೂಜೆ ಮತ್ತು ಆಂಜನೇಯ ಮೂರು ದೇವರುಗಳು ಅಲ್ಲೇ ಇದ್ದಾವೆ. ಹಾಗಾಗಿ ನವಗ್ರಹಕ್ಕೆ ಪೂಜೆ ಮಾಡಿಸ್ಕೊಂಡು ಹಾಗೆಯೇ ಆಂಜನೇಯಕ್ಕೂ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಇದು ಆಂಜನೇಯನ ದೇವಸ್ಥಾನ. ಪುಟ್ಟದಾಗಿದ್ದರೂ ತುಂಬ ಚೆನ್ನಾಗಿದೆ. ನಾನು ನೋಡಿರಲಿಲ್ಲ. ನಾನು ನನ್ನ ಮಗಳು ಚಿಕ್ಕವಳಿದ್ದಾಗ ಒಂದು ಸತಿ ಅವಳಿಗೆ ನವಗ್ರಹ ದೋಷ ಇತ್ತು. ಆಗ ಒಂದು ಸತಿ ಪೂಜೆ ಮಾಡ್ಸೋಕ್ಕೆ ಅಂತ ಹೇಳಿಬಿಟ್ಟು ನಾವು ಅಲ್ಲಿ ಹೋಗಿದ್ವಿ. ಆವಾಗ ಒಂದು ಪೂಜೆ ಮಾಡಿಸ್ಕೊಂಡ್ಬಂದಿದ್ರೆ, ಆಮೇಲೆ ಅಲ್ಲಿ ಹೋಗಿಲ್ಲ. ಇದು ನಾಗರಕಟ್ಟೆ, ನಾಗರ ದೇವ್ರದ್ದು ಪೂಜೆ ಆಗ್ತಾಯಿದೆ ನೋಡಿ. ನಮ್ಮ ಮನೇಲಿ ಬಾಳೆಗೊನೆನ ಹಣ್ಣು ಹಾಕಿದ್ವಿ. ಅದು ತುಂಬ ಶುದ್ಧವಾಗಿ ಹಾಕಬೇಕು. ಅದೆಲ್ಲ ನನಗೆ ಗೊತ್ತಿರಲಿಲ್ಲ, ನಾನು ಇಲ್ಲಿ ಬಂದಮೇಲೆ ನೋಡಿದ್ದು. ಒಂದು ಇಡೀ ಬಾಳೆಗೊನೆ ಮೂತಿ ಇರುವ ಹಾಗೆ ಕಟ್ ಮಾಡ್ಕೊಬಂದು ಅದನ್ನು ಒಂದು ಡ್ರಮ್ ಒಳಗಡೆ ಇಟ್ಟು ಹಣ್ಣು ಮಾಡ್ತಾರೆ. ಏಕೆಂದರೆ ಅದು ಇಲಿ ಹೆಗ್ಗಣ ಯಾವುದು ಅದನ್ನು ಮುಟ್ಟಬಾರ್ದು. ಹಾಗೆಯೇ ಮನೆಯಲ್ಲಿ ಯಾವುದೇ ರೀತಿಯ ಬೇರೆ ಪದಾರ್ಥ ಅಂದರೆ ನಿಮಗೆ ಗೊತ್ತಿರ್ಬೋದು, ಕಹಿ ಅಡುಗೆಗಳನ್ನು ಮಾಡಬಾರ್ದು. ಇಲ್ಲಿ ಕಹಿ ಅಂತಾರೆ, ಈ ನಾನ್ ವೆಜ್ ಅಡುಗೆಗಳು ಎಲ್ಲ ಮಾಡಬಾರ್ದು. ಹಾಗಾಗಿ ಏನು ಮಾಡ್ತಾರೆ ಅಂದರೆ, ಹಾಗೆಲ್ಲ ಮಾಡಿದ್ರೆ ನಾಗರಿಗೆ ಹಣ್ಣು ಒಪ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು, ಮತ್ತು ನಮಗೆಲ್ಲ ಪೀರಿಯಡ್ಸ್ ಆಗುತ್ತಲ್ಲ, ಅದನ್ನು ಸಹ ಆಗಬಾರ್ದಂಥ ಟೈಮಲ್ಲಿ ನೋಡಿಬಿಟ್ಟು ನಾಗರಿಗೆ ಹಣ್ಣು ಹಾಕೋದಕ್ಕೆ ರೆಡಿ ಮಾಡ್ಕೊಳ್ತಾರೆ. ಮಾಡಿಬಿಟ್ಟು ಅದು ಫುಲ್ ಹಣ್ಣಾದಮೇಲೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಅದು ಪೂರ್ತಿ ಗೊನೆನೂ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನೋಡಿ, ಭಟ್ರು ಇದ್ದಾರಲ್ವ, ಇವರು ಏನೋ ನಮ್ಮ ಮಾವ ಕೆಲ್ಸಕ್ಕೆ ಹೋಗುವಾಗ ಇವ್ರೂ ಸಹ ಗೌರ್ಮೆಂಟ್ ಜಾಬಲ್ಲಿದ್ದರಂತೆ. ಆವಾಗ ಇವರು ಹೋಗ್ತಿದ್ರಂತೆ. ಇವಾಗ ಎಷ್ಟು ಏಜ್ ಆಗಿದೆ ನೋಡಿ, ಆದ್ರೂ ಪೂಜೆ ಎಂದು ಬಿಟ್ಟಿಲ್ಲ, ಮಾಡ್ತಾನೇ ಇದ್ದಾರೆ. ನಾನು ಇವ್ರನ್ನ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು ನೋಡ್ತಾ ಇರೋದು.
ಹಾಗೆಯೇ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇವಾಗ ಮಂಗಳಾರತಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಮನಮೋಹನ್ ಸಿಂಗ್ ಅವರು ಡೆತ್ ಆಗಿದ್ದರಿಂದ ಅವರಿಗೆ ರಜೆ ಇತ್ತಲ್ವ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅವರಿಗೆ ಅನುಕೂಲ ಆಯಿತು. ಇಲ್ಲಾಂದರೆ ಸ್ಕೂಲ್ಗೆ ಹೋಗ್ತಿದ್ರು. ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರು ಇಬ್ಬರೇ ಹೋಗಬೇಕಾಗಿತ್ತು. ಇವಾಗ ಮಕ್ಕಳಿದ್ದಿದ್ದರಿಂದ ಅತ್ತೆಗೂ ಒಂಥರ ಖುಷಿ ಆಯಿತು, ಅವ್ರ ಜೊತೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತೀವಿ ಅಂತ ಹೋಗಿದ್ದಾರೆ. ನನಗೂ ಕೆಲಸ ಇರಲಿಲ್ಲ ಅಂದರೆ ಹೋಗ್ತಾ ಇದ್ದೆ. ಬೆಳಗ್ಗೆ ಅದೆಲ್ಲ ಮಾಡಿ ಒಂಥರ ಸುಸ್ತಾದಂಗೆ ಆಯಿತು. ಅದಕ್ಕೆ ಇಲ್ಲ ನಾನು ಬರಲ್ಲ, ನೀವೇ ಎಲ್ಲ ಹೋಗಿ ಬನ್ನಿ ಅಂತ ಹೇಳಿದೆ. ಹಾಗಾಗಿ ನಮ್ಮ ಮನೆಯವರು ಕರ್ಕೊಂಡೋಗಿದ್ದರು. ನೋಡಿ, ಅವರು ನವಗ್ರಹದ್ದು ಮಂತ್ರನೇನೋ ಬರೆದಿಟ್ಕೊಂಡಿದ್ದಾರೆ, ಅದನ್ನು ತೆಕ್ಕೊಂಡು ಹೇಳ್ತಾ ಇದ್ದಾರೆ. ಪಾಪ ಅವ್ರಿಗೆ ಏಜ್ ಆಗಿದೆಯಲ್ವಾ, ಹಾಗಾಗಿ ಎಲ್ಲ ಮರ್ತೋಗಿರಬೇಕು, ಅದಕ್ಕೆ ಅವರು ಆ ರೀತಿ ಮಾಡ್ತಾ ಇದ್ದಾರೆ. ಪೂಜೆ ಅಂತೂ ಚೆನ್ನಾಗಾಯಿತು. ನೋಡಿ ಎಷ್ಟು ಚೆನ್ನಾಗಿ ಪೂಜ್ತಾ ಇದ್ದಾರೆ ಅಂತ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲ ತಿಳಿಸಿ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ನನ್ನ ವೀಡಿಯೋದಲ್ಲಿ ಏನಾದರೂ ತೊಂದರೆ ಬಂದರೆ ದಯವಿಟ್ಟು ಕ್ಷಮಿಸಿ. ಹಾಗೆಯೇ ವಾಯ್ಸ್ ಕೊಡುವಾಗ ಏನಾದರೂ ತೊಂದರೆ ಇದ್ದರೆ ದಯವಿಟ್ಟು ಕ್ಷಮಿಸಿ. ವಾಯ್ಸು ಸ್ವಲ್ಪ ನಿಧಾನವಾಗಿ ಕೇಳಿಸುತ್ತೆ, ಯಾಕಂದರೆ ನಾನು ಮೈಕನ್ನು ಯೂಸ್ ಮಾಡ್ತಾ ಇಲ್ಲ, ಡೈರೆಕ್ಟ್ ಫೋನ್ಗೆ ವಾಯ್ಸ್ ಕೊಡ್ತಾಯಿದ್ದೀನಿ. ಹಾಗಾಗಿ ವಾಯ್ಸ್ ಸ್ವಲ್ಪ ನಿಧಾನವಾಗಿ ಕೇಳಿಸುತ್ತೆ. ಅದು ಒಂದು ರೂಮ್ ಒಳಗಡೆ ಕುತ್ಕೊಂಡು ವಾಯ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹೊರಗಡೆ ಬಂದಿದ್ದೀನಿ. ನಮ್ಮ ಮನೇಲಿ ಸಹ ಜನ ಜಾಸ್ತಿ ಇರೋದ್ರಿಂದ ಒಬ್ಬರೊಂದು ಒಬ್ಬರೊಂದು ಮಾತಾಡ್ತಾ ಇರ್ತಾರೆ. ಹಾಗಾಗಿ ವಾಯ್ಸ್ ಕೊಡೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಒಬ್ಬರೊಬ್ಬರೇ ಮಾತಾಡ್ತಾ ಇದ್ದರೆ ಯಾವುದು ವಾಯ್ಸ್ ಕೊಡೋದಕ್ಕೆ ಆಗೋದಿಲ್ಲ. ಭಟ್ರು ಮಂಗಳಾರತಿ ಮಾಡ್ತಾಯಿದ್ದಾರೆ. ನಾವು ಫೋನ್ ಮುಖಾಂತರನೇ, ವೀಡಿಯೋ ಮುಖಾಂತರನೇ ಮಂಗಳಾರತಿಯನ್ನು ತಗೊಳ್ಳೋಣ. ಮಂಗಳಾರತಿ ಅಲ್ಲ, ಊದ್ಬತ್ತಿ ಕಚ್ಚಿದ್ದವರು. ನನಗೆ ವೀಡಿಯೋದಲ್ಲಿ ಆ ಥರ ಕಾಣ್ತು, ಅವರು ಕೆಡಿಸ್ಕೊಂಡಿಲ್ಲ ಅಲ್ವಾ, ಹಾಗೆ ಬೆಳಗಿದ್ರಲ್ಲ, ಹಾಗಾಗಿ. ನಾನು ಇವಾಗ ತುಂಬ ದಿನದಿಂದ ಲೆಂತಿ ವೀಡಿಯೋಗಳನ್ನು ಹಾಕ್ತಾ ಇರಲಿಲ್ಲ, ಯಾಕಂದರೆ ಗೊತ್ತಿತ್ತಲ್ವ ನಿಮಗೆಲ್ಲ ನನಗೆ ಕಣ್ಣು ಪ್ರಾಬ್ಲಮ್ ಇತ್ತು ಅಂತ. ಹಾಗೆ ಈಗ ಒಂದು ನಾಲ್ಕು ದಿನದಿಂದ ಹಾಕಬೇಕು ಕಂಟಿನ್ಯೂ ಆಗಿ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ನಿನ್ನೆ ಈ ವಿಡಿಯೋನ ಹಾಕೋಕ್ಕಾಗಲಿಲ್ಲ. ನಿನ್ನೆ ವಿಡಿಯೋನ ನಾನು ಇವತ್ತು ಹಾಕ್ತಾಯಿದ್ದೀನಿ. ನಿನ್ನೆ ನಾನು ಸ್ವಲ್ಪ ಬ್ಯುಸಿ ಆದೆ ಸಂಜೆ ಟೈಮು, ಹಾಗಾಗಿ ವಾಯ್ಸ್ ಕೊಡೋಕ್ಕಾಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ನಿನ್ನೆ ವಿಡಿಯೋನ ನಾನು ಇವತ್ತು ಹಾಕ್ತಾಯಿದ್ದೀನಿ. ಇದು ನಿನ್ನೆ ಆಗಿದ್ದು ನಮ್ಮ ಮನೇಲಿ ಪೂಜೆ ಎಲ್ಲ. ಹಾಗಾಗಿ ಈಗ ನಾನು ವಾಯ್ಸ್ ಕೊಡುವಾಗಲೂ ಅಷ್ಟೇ ವೆಹಿಕಲ್ ಸೌಂಡು ಈ ಥರ ಎಲ್ಲ ಕೇಳಿಸ್ತದೆ, ಏಕೆಂದರೆ ನಾನು ಆಚೆ ಕಡೆ ಬಂದು ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ, ನಮ್ಮ ಮಗಳು ಇಲ್ಲೇ ನಿಂತ್ಕೊಂಡಿದ್ದಾಳೆ, ಸಣ್ಣವಳು. ಇವಾಗ ಹಣ್ಕಾಯಿ ಎಲ್ಲ ಆಗುತ್ತೆ.
ನಾಗರಂದರೆ ಯಾರಿಗೆ ಭಯ ಇರಲ್ಲ ಹೇಳಿ. ಅದು ಯಾಕಂದರೆ ನಮ್ಮನೆ ಹತ್ರ ಒಂದು ಎರಡು ಸರಿ ನಮಗೆ ನಾವು ಅಡಿಕೆ ಮಿಷನ್ಗೆ ಹಾಕ್ತೀವಲ್ಲ, ಅಲ್ಲಿ ಒಂದು ಎರಡು ಸತಿ ನಮಗೆ ಕಣ್ಣಿಗೆ ಕಾಣಿಸ್ಕೊಂಡಿತ್ತು. ಮತ್ತು ಯಾವುದೇ ರೀತಿಯ ತೊಂದರೆ ಏನು ಮಾಡಲಿಲ್ಲ, ಬರ್ತಿತ್ತು. ಹಾಗಾಗಿ ನಮ್ಮ ಮನೇಲಿ ಯಾಕೆ ನಾಗರದು ಹೀಗೆ ಕಾಣಿಸ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅತ್ತೆ ಒಂದು ಬಾಳೆಗೊನೆನ ಕೊಡ್ತಾಯಿದ್ದಾರೆ.
ಹಾಗೆಯೇ ನೋಡಿ, ದೇವರಿಗೆಲ್ಲ ಪೂಜೆ ಮಾಡಿಕೊಂಡು ನಮ್ಮ ಮನೆ ಮಕ್ಕಳು ಅಜ್ಜಿ ಜೊತೆ ಆಟಾಡ್ಕೊಂಡು ಬರ್ತಾರೆ. ಎಷ್ಟು ಚೆನ್ನಾಗಿ ದೇವ್ರ ಪೂಜೆ ಮಾಡ್ತಾಯಿದ್ದಾರೆ ಅಲ್ವಾ. ನನಗಂತೂ ತುಂಬ ಖುಷಿ ಆಯಿತು ನೋಡಿಬಿಟ್ಟು. ನನಗೆ ದೇವಸ್ಥಾನಕ್ಕೆ ನಾನೇ ಹೋದಷ್ಟು ಖುಷಿ ಆಯಿತು. ನಾಗರ ಪೂಜೆ ಅಂದ್ರೇ ಹೀಗೆ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಪೂಜೆ ಆಗಿದೆ. ಹಾಗೆಯೇ ಈ ವಿಡಿಯೋ ಫುಲ್ಲು ಲೆಂತಿ ಆಗಿದೆ, ಒಂದು ಕಾಲು ಗಂಟೆ ಇದೆ ಅಂತ ಹೇಳಿಬಿಟ್ಟು ಅರ್ಧಕ್ಕೆ ನಿಲ್ಲಿಸಬೇಡಿ, ದಯವಿಟ್ಟು ಫುಲ್ ನೋಡಿಬಿಡಿ. ಹೇಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನನ್ನ ಮಗಳಿಲ್ಲೇ ಚಿಕ್ಕೋಳು ನಿಂತ್ಕೊಂಡಿದ್ದಾಳೆ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಯಾವುದಾದ್ರೂ ಹೊಸ ರೀತಿಯ ವೀಡಿಯೋಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಹೊಸ ರೀತಿಯಲ್ಲಿ ಹಾಕಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ನನಗೆ ಅಷ್ಟೊಂದಾಗಿ ಐಡಿಯಾಗಳು ಬರ್ತಾ ಇರಲ್ಲ. ಹಾಗಾಗಿ ಸಿಕ್ಕಿದಂತಹ ಕೆಲವೊಂದು ವೀಡಿಯೋಗಳನ್ನು ಹಾಕ್ತೀನಿ. ನೋಡಿ, ಇವಾಗ ಇನ್ನೇನು ಸ್ವಲ್ಪ ಹೊತ್ತು ನಾಗರ ಪೂಜೆ ಮುಗಿಯುತ್ತೆ. ಆಮೇಲೆ ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿಬಿಟ್ಟು. ಯಾಕೆಂದರೆ ನಾನು ಮುಂದಿನ ವೀಡಿಯೋ ನೋಡಿಲ್ಲ, ನೋಡಿಬಿಟ್ಟು ಹೇಳ್ತೀನಿ. ಅವಳು ವೀಡಿಯೋ ತೆಕ್ಕೊಂಡು ಬಂದು ಕೊಟ್ಟಿದ್ದಷ್ಟೇ, ಅದನ್ನು ಮಾತ್ರ ನೋಡ್ತಾಯಿದ್ದೀನಿ. ಎಷ್ಟು ಸಿಂಪಲಾಗಿ ದೇವಸ್ಥಾನ ಮಾಡಿದ್ದಾರೆ ನೋಡಿ. ನಾಗರಿಗೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲೆಲ್ಲ ಮಾಡಲ್ಲ, ಸಿಂಪಲಾಗಿ ಚಿಕ್ಕದಾಗಿಯೇ ಮಾಡೋದು. ಮತ್ತು ಎಲ್ಲ ಓಪನ್ ಇಟ್ಟೇ ಮಾಡೋದು, ಎಲ್ಲೂ ಕ್ಲೋಸ್ ಮಾಡೋದು ಕಮ್ಮಿ. ನೀವು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲೂ ಸಹ ನೋಡಿರ್ಬೋದು, ಅಲ್ಲೂ ಎಲ್ಲ ಓಪನ್ ಇದೆ, ಚಿಕ್ಕದಾಗಿ ಇರುತ್ತೆ. ಹೊರಗಡೆಯಿಂದ ಚೆನ್ನಾಗಿ ಕಟ್ಕೊಳ್ತಾರೆ, ಬಟ್ ಒಳಗಡೆ ಅಷ್ಟು ಆಡಂಬರವಾಗಿ ಏನು ಮಾಡಲ್ಲ. ನಾವು ಮತ್ತೊಂದು ಸರಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಮಕ್ಕಳಿಗೆಲ್ಲ ರಜೆ ಸಿಗಬೇಕು. ಇನ್ನೇನು ಇನ್ನೊಂದು ಎರಡು ತಿಂಗಳಷ್ಟೇ ಮಕ್ಕಳಿಗೆಲ್ಲ ಎಕ್ಸಾಮ್ಗಳು ಸ್ಟಾರ್ಟ್ ಆಗುತ್ತೆ. ನಾವು ಅದಕ್ಕೆಲ್ಲ ಪ್ರಿಪೇರ್ ಆಗಬೇಕು. ಹಾಗಾಗಿ ಇವರು ಎಷ್ಟು ನಿಧಾನವಾಗಿ ಪೂಜೆ ಮಾಡ್ತಾರೆ ಅಲ್ವಾ, ನಾನು ಅದೇ ಅಂದ್ಕೊಂಡೆ. ತುಂಬ ನನ್ನ ಮಗಳು ಒಂದು ಗಂಟೆ ಟೈಮು ವೀಡಿಯೋ ಮಾಡ್ಕೊಬಂದಿದ್ಲು. ನಾನು ಅದನ್ನೆಲ್ಲ ಕಟ್ ಮಾಡಿ ಜಸ್ಟ್ ಒಂದು ಕಾಲು ಗಂಟೆಗೆ ಮಾತ್ರ ರೆಡಿ ಮಾಡಿಟ್ಕೊಂಡೆ. ನನಗೂ ವಾಯ್ಸ್ ಕೊಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಅಂತೂ ಒಂದು ಮಂಗಳಾರತಿ ಆಗ್ತಾಯಿದೆ. ನಾವು ಸಹ ಇಲ್ಲಿಂದನೇ ಮಂಗಳಾರತಿನ ತಗೊಳ್ಳೋಣ.
ಅವರು ಭಟ್ರಿಗೆ ಸ್ವಲ್ಪ ಏಜ್ ಆಗಿದೆ, ಹಾಗಾಗಿ ಸ್ವಲ್ಪ ನಿಧಾನ ಪೂಜೆ ಅನಿಸುತ್ತೆ ಇಲ್ವಾ. ನಾಗರಿಗೆ ಅದೇ ರೀತಿ ಪೂಜೆನೇನ ನಿಧಾನವಾಗಿ ಪೂಜೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ತಿಳಿಸಿ. ನನ್ನ ವಿಡಿಯೋದಲ್ಲಿ ಏನಾದರೂ ತೊಂದರೆ ಬಂದರೆ ದಯವಿಟ್ಟು ಕ್ಷಮಿಸಿ. ವಿಡಿಯೋನ ಫುಲ್ಲಾಗಿ ನೋಡಿ. ನೋಡಿ, ನನ್ನ ಮಗಳು ಕೈನ ಅಡ್ಡ ಕೊಡ್ತಾ ಇದ್ದಾಳೆ, ಸುಮ್ಮನೆ ಇರಂದರೆ ಕೇಳಲ್ಲ. ಹಾಗಾಗಿ ಇವಾಗ ಅವರು ಮಂಗಳಾರತಿ ತಗೊಂಡ್ರು ಅಂದಮೇಲೆ ಇನ್ನು ಇವರಿಗೆಲ್ಲ ಮಂಗಳಾರತಿ ಸಿಕ್ತು. ನೋಡಿ, ನಮ್ಮ ಅತ್ತೆ ತಗೊಳ್ತಾ ಇದ್ದಾರೆ ಮಂಗಳಾರತಿನ. ನನ್ನ ಮಗಳು ಚಿಕ್ಕವಳು, ಹಾಗೆ ದೊಡ್ಡವಳು. ಹಾಗೆಯೇ ಈ ಹಣ್ಕಾಯಿ ಬುಟ್ಟಿ ಬಗ್ಗೆ ಹೇಳಲಿಲ್ಲಲ್ಲ ನಿಮಗೆ, ತುಂಬ ಚೆನ್ನಾಗಿದೆ. ನಾನು ಮೂಡಿಗೆರೆಯಲ್ಲಿ ತೊಗೊಂಡಿದ್ದು ತ್ರೀ ಫಿಫ್ಟಿ ರುಪೀಸ್ ಕೊಟ್ಟು. ಇವಾಗೆಲ್ಲ ಕೇಳಿದ್ರೆ ಫೈವ್ ಹಂಡ್ರೆಡ್ ಅಂತ ಹೇಳ್ತಾರೆ. ಆವಾಗೆಲ್ಲ ತುಂಬ ಕಮ್ಮಿ ಸಿಗ್ತಿತ್ತು, ಇವಾಗ ತುಂಬ ರೇಟ್ ಮಾಡಿದ್ದಾರೆ. ಬಟ್ ನೀವು ಹೊರಗಡೆಯಿಂದ ಬಂದಿದ್ದೀವಿ ಅಂದರೆ ಅದು ತೌಸಂಡ್ ರುಪೀಸ್ನು ಹೇಳ್ತಾರೆ. ಬಟ್ ಇಲ್ಲೇ ಅಂತ ಹೇಳಿದ್ರೆ ಸ್ವಲ್ಪ ಇದು ವಿಡಿಯೋದಲ್ಲಿ ಏನು ಕೈ ಅಡ್ಡ ಇಟ್ಟಿದ್ದಾಳೆ ಅನಿಸುತ್ತೆ, ಸ್ವಲ್ಪ ಅಡಚಣೆ ಆಗಿದೆ, ದಯವಿಟ್ಟು ಕ್ಷಮಿಸಿ. ನಾನಿದು ನೋಡಲಿಲ್ಲ, ವಾಯ್ಸ್ ಕೊಡುವಾಗ ನೋಡಿದ್ದು. ಸ್ವಲ್ಪ ಅಡ್ಡ ಇಟ್ಕೊಂಡಿದ್ದಾಳೆ ಅವಳು, ತೀರ್ಥ ಪ್ರಸಾದ ತೊಗೊಳಕ್ಕೆ ಹೋಗಿದ್ದಾಳೆ. ಹಾಗಾಗಿ ನೋಡಿ, ಇನ್ನೊಬ್ಳು ಇಲ್ಲಿ ನಿಂತ್ಕೊಂಡಿದ್ದಾಳೆ ದೇವರ ಪೂಜೆ. ಹಾಗೆಯೇ ಅವರು ಸಹ ನಾಗರನ್ನ ಸುತ್ತಿ ಬರ್ತಾರೆ. ಸುತ್ತಿ ಬಂದುಬಿಟ್ಟು ಇನ್ನು ಅಲ್ಲಿ ಆಂಜನೇಯನ ಪೂಜೆ ಇದೆ ನೋಡಿ, ಸುತ್ತ ಬರ್ತಾ ಇದ್ದಾರೆ. ಅಲ್ಲೂ ಅಡಿಕೆ ತೋಟ ಇದೆ, ಮತ್ತೇನು ಬಳ್ಳಿಗಳೆಲ್ಲ ಇದೆ, ಮೆಣಸು ಇರ್ಬೋದೇನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ. ಇದು ಅಗ್ರಹಾರದ ಹತ್ರ ಇರೋದು. ಕೆಳಗಡೆ ಅವರು ಸೌದೆನ ನೋಡಿ ಎಷ್ಟು ಚಂದ ಕುಟ್ ಕೂಡಿಟ್ಕೊಂಡಿದ್ದಾರೆ. ಭಟ್ರು ಮನೆ ಹತ್ರನೇ ಇದು. ಹಾಗಾಗಿ ನೋಡಿ ಎಲ್ಲ ದೇವಸ್ಥಾನನ ಸುತ್ತಿ ಬರ್ತಾ ಇದ್ದಾರೆ. ನೋಡೋಣ ಮತ್ತೆ ಎಲ್ಲಿ ಹೋಗ್ತಾರೆ ಅಂತ. ಇನ್ನು ನವಗ್ರಹ ಸುತ್ತಬೇಕು ಅಂತ ಹೇಳಿದ್ದೀನಿ, ಎಲ್ಲ ಸುತ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಏನೇನು ಮಾಡ್ತಾರೆ ಅಂತ ಹೇಳಿಬಿಟ್ಟು. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದೇವರಿಗೆ ನಾವು ಸಹ ಒಂದು ದರ್ಶನವನ್ನು ಮಾಡಿಕೊಳ್ಳೋಣ.
ಇನ್ನೇನು ದೇವರ ಪೂಜೆ ಮುಗಿತಾ ಬಂತು ನೋಡಿ. ಅವಳು ವೀಡಿಯೋ ಮಾಡಿರೋದು ನೋಡಿ, ಎಲ್ಲ ಕಡೆ ಸುತ್ತ ಬರೆಸ್ತಾ ಇದ್ದಾಳೆ. ಅಷ್ಟು ನೀಟಾಗಿ ಅವಳಿಗೆ ವೀಡಿಯೋ ಮಾಡೋಕ್ಕೆ ಬರ್ತಾಯಿಲ್ಲ. ನನ್ನ ಮನಸ್ಸು ಫೋನು ಹಿಡ್ಕೊಂಡು ಅವಳು ಸುತ್ತ ಬರ್ತಾ ಇರಬೇಕು, ಅದಕ್ಕೆ ಎಲ್ಲ ಸುತ್ತಿ ಬರೆಸ್ತಾ ಇದ್ದಾಳೆ. ಇವಾಗ ಮಂಗಳಾರತಿ ತಗೊಂಡು ಅವರು ಮಂಗಳಾರತಿ ಕೊಟ್ಟ ಮೇಲೆ ನೆಕ್ಸ್ಟು ಹೋಗಬೇಕು. ನೋಡೋಣ ಏನೇನು ಮಾಡ್ತಾರೆ ಅಂತ. ತಂಗಿ ಹತ್ರ ಫೋನ್ ಕೊಟ್ಬಿಟ್ಟು ಅವಳು ಕೈ ಮುಗಿತಾ ಇದ್ದಾಳೆ ನೋಡಿ. ಅವಳು ಈಗ ನಾನು ಇದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ಅವಳು ಎಲ್ಲ ಐಡಿಯಾ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಅಂತ ಬಂದಿದ್ದಾಳೆ. ಅವಳಿಗೂ ಈಗ ತುಂಬ ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಅಮ್ಮ ನಾನು ಅದು ಮಾಡ್ತೀನಿ, ನಾನು ಬೇಡ ನೀನೇನು ಮಾಡೋದು, ನೀನು ಓದ್ಕೋ, ಓದಿ ಮುಂದೆ ಬಾ ಅಂತ ಹೇಳ್ತೀನಿ. ಫೋನ್ ಮುಟ್ಟೋಕ್ಕೆಲ್ಲ ಬಿಡಲ್ಲ ನಾನು. ನಿನ್ನೆ ರಜೆ ಇತ್ತಲ್ಲ, ಇದೊಂದು ವೀಡಿಯೋ ಮಾಡ್ಕೊಬರಲಿ ಅಂತ ಕೊಟ್ಟಿದ್ದು. ಅದೇ ಹೇಳ್ತಾಳೆ ಸಣ್ಣವಳು, ಅಪ್ಪ ಜೋರು ಅಮ್ಮ ಜೋರು, ಫೋನ್ ಮುಟ್ಟಕ್ಕೆ ಬಿಡಲ್ಲ ಅಂತ. ಅದನ್ನು ಬಿಟ್ಟರೆ ಅವರು ಓದಲ್ಲ, ಅದಕ್ಕೋಸ್ಕರ ನಾನು ಫೋನ್ ಮುಟ್ಟೋದಕ್ಕೆ ಬಿಡಲ್ಲ. ಇಬ್ಬರಿಗೂ ಫೋನ್ ಕೊಡಲ್ಲ ನಾನು. ಸ್ವಲ್ಪ ಹೊತ್ತು ಸ್ಕೂಲಿಂದ ಬಂದು ಟಿ ವಿ ನೋಡಿಬಿಟ್ಟು ಆಮೇಲೆ ಓದ್ಕೋಬೇಕು ಅಂತ ಹೇಳ್ತೀನಿ. ಹಾಗಾಗಿ ನನ್ನದೇ ಆಗಲಿ ಇವ್ರದ್ದೇ ಆಗಲಿ ಫೋನ್ ಮುಟ್ಟಲ್ಲ. ಅಂದರೆ ಇವಾಗ ಒಬ್ಬಳು ಮುಟ್ಟಿದ್ರೆ ಒಬ್ಳಿಗೆ ಬೇಜಾರಾಗುತ್ತಲ್ವ, ಅಕ್ಕ ಮುಟ್ಟಿದ್ದಾಳೆ ನಾನು ಮುಟ್ಟಲಿಲ್ಲ, ನಾನು ಮುಟ್ಟಿದೆ ಅಕ್ಕ ಮುಟ್ಟಲಿಲ್ಲ ಅಂತ ಶುರು ಮಾಡ್ತಾಳೆ. ಅದಕ್ಕೆ ನಾಗರ ಪೂಜೆ ಮುಗಿದು ನೋಡಿ ನವಗ್ರಹದ ಹತ್ರ ಬಂದಿದ್ದಾರೆ. ಇಲ್ಲಿ ದೇವರಿಗೆ ಒಂಬತ್ತು ಸುತ್ತು ಪ್ರದರ್ಶನ ಹಾಕ್ತಾರೆ ನವಗ್ರಹದ್ದು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಲ್ವ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಏನಾದರೂ ವೀಡಿಯೋದಲ್ಲಿ ತೊಂದರೆ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ವಾಯ್ಸ್ನ ನಿಲ್ಲಿಸಿ ನಿಲ್ಲಿಸಿ ಕೊಟ್ಟಿದ್ದೀನಿ, ಯಾಕೆಂದರೆ ಅದು ಪೂಜೆ ಆಗ್ತಾಯಿದೆ ಅಲ್ವಾ, ಬೇರೆ ಏನು ಮಾತಾಡೋಕ್ಕಾಗಲ್ಲ. ಹಾಗಾಗಿ ನಿಲ್ಲಿಸಿ ನಿಲ್ಲಿಸಿ ವಾಯ್ಸ್ನ ಕೊಟ್ಟಿದ್ದೀನಿ. ಅವರು ಇವಾಗ ಒಂಬತ್ತು ಸುತ್ತು ಸುತ್ತಿ ಬರ್ತಾ ಇದ್ದಾರೆ ನವಗ್ರಹದ್ದು.
ಅವಳು ಹತ್ತಿರದಿಂದ ವೀಡಿಯೋ ತೆಗಿತಾ ಇದ್ದಾಳೆ, ದೇವಸ್ಥಾನ ಸುತ್ತದಂಗೂ ಹತ್ತಿರದಿಂದ ವೀಡಿಯೋ ಮಾಡ್ತಾ ಇದ್ದಾಳೆ. ಇಲ್ಲಿ ಗಣಪತಿ ಇದೆ, ಅದರದ್ದು ಸಹ ವೀಡಿಯೋ ಮಾಡ್ಕೊಂಡಿದ್ದಾಳೆ. ನೋಡಿ, ಸಣ್ಣ ಮಗಳು ವೀಡಿಯೋಕ್ಕೆ ಬರೋಕ್ಕಾಗಿ ನಿಧಾನ ಸುತ್ತಿದ್ದಾಳೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಬಾಯ್. ಲಾಸ್ಟಲ್ಲಿ ನೋಡಿ ಒಂದು ಫೋಟೋನ ಕ್ಲಿಕ್ ಮಾಡಿದ್ದಾರೆ. ಓಕೆ.